ಈ ಥರ ಸಮಾಜ ಸೇವೆ ಅಥವಾ ರಾಜಕೀಯ ಹಿನ್ನೆಲೆ, ಕೂಡು ಕುಟುಂಬ, ಮನೇಲಿ ಮಕ್ಕಳೆಲ್ಲ ಜಾಸ್ತಿ ಜನ ಇದ್ದಾರೆ, ಈ ಥರ ಅಂತ ಬಂದಾಗ ನಾವು ತಂದೆಯ ಜವಾಬ್ದಾರಿಯನ್ನ ಅಥವಾ ತಂದೆಯ ಕಷ್ಟವನ್ನೆಲ್ಲ ನಾವು ದೂರದಿಂದ ನೋಡಿರ್ತೀವಿ.
ಹಾಂ, ಹ್ಞೂ, ಎಸ್
ಬಟ್ ಮನೆಯೊಳಗಿರುವ ಯಜಮಾನಿ ಅಮ್ಮನೂ ಕೂಡ ಅದನ್ನ ತುಂಬಾ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ.
ಎಸ್
ಆ ಕಡೆ ಗಂಡನಿಗೂ ಹೆಗಲು ಕೊಡಬೇಕು, ಈ ಕಡೆ ಮಕ್ಕಳಿಗೂ ಬುದ್ಧಿ ಹೇಳೋದ್ರ ಜೊತೆಗೆ ಪ್ರೀತಿನೂ ಕೊಡಬೇಕು. ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ರು ಅಮ್ಮ?
ಹಾಂ,
ಅಮ್ಮ ಆಗಿನ ದಿನಗಳನ್ನ ಎಷ್ಟು ಚೆನ್ನಾಗಿ ನಿಭಾಯಿಸಿದ್ರು ಅಂತ ಅನ್ಸುತ್ತೆ ಸರ್?
ಭಾಳ ಎಂಥ ಸನ್ನಿವೇಶ ಅಂತಂದರೆ, ನಮ್ಮ ತಾಯಿಯವರು ನಿಜವಾಗ್ಲೂ ಭಾಳ ನಾವು ಧನ್ಯವಾದ ಹೇಳಬೇಕು. ಯಾಕಂತಂದರೆ ನಮ್ಮ ತಂದೆಯ ಪ್ರೀತಿ ನಮಗೆ ಸಿಗಲಿಲ್ಲ.
ಹ್ಮ್.
ಯಾಕಂದರೆ ಅವರಾದಂಥ ಒಂದು ಕಟ್ಟುನಿಟ್ಟ ಶಿಸ್ತು, ಹೊರಗಡೆ ಅವರು ಜಾಸ್ತಿ ಸಮಾಜ ಸೇವೆಗಾಗಿ ಇಡೀ ಬದುಕನ್ನು ಮೀಸಲಿಟ್ಟವರು ಅವರು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಮ್ಮೆಲ್ಲ ಏಳು ಬೀಳು ಮತ್ತು ಎಲ್ಲ ಬೆಳವಣಿಗೆ ನಮ್ಮ ತಾಯಿನೇ ಕಾರಣ ಆಗ್ತಾಳೆ.
ಹ್ಮ್.
ನಮ್ಮ ತಾಯಿ ಎಷ್ಟು ಮಟ್ಟಿಗೆ ನಮಗೆ ಪ್ರೀತಿ ಕೊಡ್ತಾಯಿದ್ರು ಅಂತಂದರೆ, ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ನಮಗೆ ಕೇಳ್ತಾ ಇದ್ದಳು, ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾ ಇದ್ದರು.
ಹ್ಮ್. ಹ್ಮ್.
ಆದರೆ ಸಂಪನ್ಮೂಲ ಅಂತ ಬಂದಾಗ ತಂದೆ ಸಂಪನ್ಮೂಲ. ಆದರೆ ನಾವು ಏನಾದರೂ ಹೇಳಬೇಕು ಅಂದರೆ ತಾಯಿಗೆ ಹೇಳಬೇಕು.
ಕರೆಕ್ಟ್. ಹ್ಮ್.
ಅವ್ರ ಚುನಾವಣೆ ಬರಲಿ, ಮತ್ತೊಂದು ಒಳ್ಳೆಯ ವಿಷಯ ಕೆಟ್ಟ ವಿಷಯ ಏನೇ ಬಂದ್ರೂ ತಾಯಿಯವರೇ ಮುಂದೆ ನಿಂತು ಅದನ್ನು ಕೆಲಸ ಮಾಡೋರು.
ಹ್ಮ್.
ಹಾಗಾಗಿ ನಮ್ಮ ತಾಯಿಯವರು ಪ್ರತಿ ನಮ್ಮ ತಂದೆಯ ಯಶಸ್ಸಿನ ಹಿಂದೆ ಮತ್ತು ನಮ್ಮ ಮಕ್ಕಳ ಯಶಸ್ಸು, ಅಂದರೆ ಅವರ ಮಕ್ಕಳು ನಾವು ನಮ್ಮ ಯಶಸ್ಸಿನ ಹಿಂದೆ ಕೂಡ ನಮ್ಮ ತಾಯಿ ಭಾಳ ದೊಡ್ಡ ಪಾತ್ರವನ್ನು ವಹಿಸಿದ್ದಾಳೆ.
ಹ್ಮ್.
ಅವರು ಏನು ಸೇವೆ ಮಾಡಿದ್ದಾರೆ, ಅವರ ಹಿಂದೆ ಏನು ಕಷ್ಟಪಟ್ಟಿದ್ದಾರೆ, ಆ ಕಷ್ಟದ ಪ್ರತಿಫಲ ನಮಗೆ ಸಿಗ್ತಾ ಇದೆ.
ಹ್ಮ್. ಹ್ಮ್.
ಅಷ್ಟು ಮಟ್ಟಿಗೆ ನಾವು ಹೇಳ್ಬೋದು ನಮ್ಮ ತಾಯಿ ಋಣವನ್ನು ನಾವು ತೀರಿಸಲಿಕ್ಕೆ ಈ ಜನ್ಮದಲ್ಲಿ ನಾವು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಭಾಳ ಕಷ್ಟಪಟ್ಟು ನಮ್ಮನ್ನು ಈ ರೀತಿ ಬೆಳೆಸಲಿಕ್ಕೆ ಸಾಧ್ಯ ಆಗಿದೆ ನಮಗೆ.
ಹ್ಮ್ ಹ್ಮ್.
ಎಸ್
ಸರ್, ಈಗ ಎಜುಕೇಷನ್ ಅಂತ ಬಂದಾಗ ನಾವೀಗ ಉತ್ತರ ಕರ್ನಾಟಕ ಅಂತ ಬಂದಾಗ್ಲೇ ಅಲ್ಲಿನ ಎಜುಕೇಷನ್ ಯಾವ ಥರ ಇರುತ್ತೆ, ಪಾಪ ಅಲ್ಲಿಗೆ ಮಕ್ಕಳಿಗೆಲ್ಲ ಯಾರು ಹೇಳ್ಕೊಡ್ತಾರೆ, ಈ ಥರದ್ದು ಯೋಚನೆಗಳು ನಮ್ಮ ಮೈಂಡಲ್ಲಿ ಬಂದೇ ಬರುತ್ತೆ.
ಎಸ್ ಎಸ್ ಹ್ಞೂ
ಈಗ ಮನೇಲಿ ಎಜುಕೇಷನ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ನಮಗೆ ನಮ್ಮ ತಂದೆ ತಾಯಿ ಕೂರಿಸ್ಕೊಂಡು ಹೇಳ್ಕೊಡೋದು ಈ ಥರ ಎಲ್ಲನೂ ಬಯಸ್ತಾರೆ.
ಹ್ಞೂ
ನಿಮಗೆ ಆ ಭಾಗ್ಯ ಇತ್ತು ಅಂದರೆ ತಂದೆನೂ ಕೂಡ ಒಳ್ಳೆ ಎಜುಕೇಟೆಡ್ ಆಗಿದ್ದರು.
ಹ್ಞೂ
ಸೊ ನಿಮ್ಮ ಶಿಕ್ಷಣದ ವ್ಯವಸ್ಥೆ ಹೇಗಿತ್ತು, ಹೇಗೆ ಓದ್ಕೊಂಡು ಬಂದ್ರಿ? ಅಪ್ಪ ಹೆಲ್ಪ್ ಮಾಡ್ತಾ ಇದ್ರಾ ಸಂಜೆ ಕುತ್ಕೊಂಡು ಹೇಳ್ಕೊಡೋದು, ಅಥವಾ ಹೀಗೆ ಓದಲೇಬೇಕು ಅಂತ ಸ್ಟ್ರಿಕ್ಟು, ಆ ಥರದ್ದು ಏನಾದ್ರು ಇತ್ತಾ?
ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆಗೂ ನಮಗೂ ಸಂಪರ್ಕ ಭಾಳ ಕಡಿಮೆ ರೀ.
ಹಾಂ ಹಾಂ ಹಾಂ.
ನನಗಷ್ಟೇ ಅಂತಲ್ಲ ರೀ, ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ನಮ್ಮ ತಂದೆ ಸಂಪರ್ಕ ಭಾಳ ಕಡಿಮೆ ಅವರು.
ಹ್ಮ್ ಹ್ಮ್.
ಆದರೆ ಹೆದರ್ತಾ ಇದ್ವಿ ನಾವು, ಅವ್ರ ಜೊತೆ ಮಾತಾಡಲಿಕ್ಕೂ ಕೂಡ ನಾವು ಹೆದರ್ತಾ ಇದ್ವಿ.
ಹ್ಮ್. ಹ್ಮ್.
ಹಾಗಾಗಿ ನಮ್ಮ ಶಿಕ್ಷಣ ಅಂತ ಬಂದಾಗ ಭಾಳ ದೊಡ್ಡ ಪಾತ್ರ ವಹಿಸಿದ್ದು ನಮ್ಮ ಅಕ್ಕ.
ಓಕೆ.
ಈಗ ಅವರು ಡಾಕ್ಟರ್ ಇದ್ದಾರೆ, ನಾಗಮ್ಮ ಬಾಳಿ ಅಂತ.
ಹ್ಮ್ ಹ್ಮ್. ಹ್ಮ್.
ಯಾಕಂದರೆ ಅವರು ನಮ್ಮ ಸಂಸ್ಥೆಯಲ್ಲೇ ಕಲಿತಾ ಇದ್ದರು.
ಹ್ಮ್.
ಅವರು ನಮ್ಮ 2 ವರ್ಷ 3 ವರ್ಷ ಸೀನಿಯರ್ ನಮಗಿಂತ ಅವರು.
ಹ್ಮ್ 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 ಹ್ಮ್.
ಹಾಗಾಗಿ ಪ್ರತಿ ನನ್ನ ಶಿಕ್ಷಣದ ಒಂದು ಏಳು ಬೀಳು ಅಥವಾ ಶಿಕ್ಷಣದ ಪ್ರಗತಿ ಅದೆಲ್ಲವನ್ನು ನಮ್ಮ ಅಕ್ಕ ತಿದ್ದಿ ತೀಡಿ ಅದನ್ನು ಹೇಳ್ತಾ ಇದ್ದಳು. ಹಿಂಗೆ ಓದಬೇಕು, ಹಿಂಗೆ ಬರಿಬೇಕು.
ಹ್ಮ್.
ನಾನು ಓದ್ತಿದ್ದಿಲ್ಲ ಅಂದರೆ ಬೆದರಿಸ್ತಾ ಇದ್ದಳು, ಒಮ್ಮೊಮ್ಮೆ ಹೊಡಿತಾ ಇದ್ದಳು.
ಹ್ಮ್ ಹ್ಮ್. ಹ್ಮ್.
ಈ ರೀತಿ ಮಾಡಿ ನನ್ನನ್ನು ಬೆಳೆಸಿದ್ದಾಳೆ.
ಹ್ಮ್.
ಜೊತೆಗೆ ನಮ್ಮ ಅಣ್ಣನೂ ಕೂಡ ಮಾರ್ಗದರ್ಶನ ಇದೆ.
ಹ್ಮ್.
ನಮ್ಮ ಅಕ್ಕ SSLCವರೆಗೂ ಓದಿದ್ದಾರೆ, ದೊಡ್ಡಕ್ಕ ರಾಜು ಅಕ್ಕ ಅವರು.
ಹ್ಮ್. ಹ್ಮ್.
ಆಮೇಲೆ ಸೆಕೆಂಡ್ ನಮ್ಮ ಅಣ್ಣವರು LLB ಇದ್ದಾರೆ ಅವರು.
ಓಕೆ.
ಆಮೇಲೆ ನಂತರ ನಮ್ಮ ಅಕ್ಕ, ಇನ್ನೊಬ್ಬರ ಅಕ್ಕ ಡಾಕ್ಟರ್ ನಾಗಮ್ಮ ಬಾಳಿ ಅವರು ಕೂಡ ಆಯುಷ್ ವೈದ್ಯಾಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಅವರ ಪ್ರಭಾವ ನನ್ನ ಮೇಲೆ ಜಾಸ್ತಿ ಇದೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಏನು ತಿಳಿತಿದ್ದ ಇಲ್ಲ ಅದನ್ನು ತಿಳಿಸಿ ಹೇಳ್ತಾ ಇದ್ದರು. ಓದ್ಲಿಕ್ಕೆ ಬರ್ತಿದ್ದಿಲ್ಲ ಅಂತಂದ್ರೆ ಅದನ್ನು ಹಿಂಗೆ ಓದಬೇಕು ಅಂತ ಹೇಳ್ತಾ ಇದ್ದರು. ಹಾಗಾಗಿ ನನ್ನ ಶಿಕ್ಷಣ ವ್ಯವಸ್ಥೆ ಅಂತ ಬಂದಾಗ ಅಥವಾ ಶಿಕ್ಷಣದ ಕಲಿಕೆ ಅಂತ ಬಂದಾಗ ನಮ್ಮ ಅಕ್ಕನ ಪಾತ್ರ ಭಾಳ ಮುಖ್ಯವಾಗಿದೆ. ಅವರು ನನಗೆ ಎಲ್ಲವನ್ನು ಹೇಳ್ತಾ ಇದ್ದರು. ಆದರೆ ತಂದೆಯಿಂದ ನಾವು ದೂರ ಇದ್ವಿ. ತಂದೆ ಏನು ಅಂತಂದರೆ ರಿಸಲ್ಟು ಅಥವಾ ಏನಾದರೂ ನಾವು ಏನಾದರೂ ದಾರಿ ಬಿಟ್ಟು ನಡೀತಾ ಇದ್ವಿ ಅಥವಾ ಏನೋ ತಪ್ಪು ಮಾಡ್ತಾ ಇದ್ವಿ ಅಂತಂದರೆ ಆವಾಗ ಹೊಡಿತಾ ಇದ್ರು, ಗದರಿಸ್ತಾ ಇದ್ರು, ಈ ರೀತಿ ಕೆಲಸಗಳನ್ನು ಮಾಡ್ತಾಯಿದ್ರು. ಆದರೆ ಶಿಕ್ಷಣ ಅಂತ ಬಂದಾಗ ನಮ್ಮ ಅಕ್ಕನ ಪಾತ್ರ ಭಾಳ ಪ್ರಮುಖವಾಗಿದೆ.
ಅಂದ್ರೆ ನಾವು ಯಾವಾಗಲೂ ಹೇಳ್ತೀವಿ, ತಂಗಿ ಅಥವಾ ಅಕ್ಕ ಇದ್ದಾಗ ಅವರೇ ಇನ್ನೊಂದು ತಾಯಿ ಸ್ಥಾನ ತುಂಬಿಡ್ತಾರೆ, ಮನೇಲಿ ಹೆಣ್ಮಕ್ಳು ಇರಬೇಕು ಅಂತ.
ಹೌದೌದು.
ನಿಮಗೆ ಎರಡನೇ ತಾಯಿ ಆಗಿದ್ರು ಹಾಗಿದ್ರೆ.
ಎಸ್ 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 ವಿಶೇಷವಾಗಿ ನನ್ನ ಅಕ್ಕ ರಾಚಮ್ಮ ಅಕ್ಕ, ರಾಚಮ್ಮ ಈಗ ಗಣಜಿಲ್ಕೇಡು, ಅವರು ಒಂದಿಲ್ಲ ಒಂದು ರೀತಿಯಿಂದ ಅವರ ಋಣದಲ್ಲಿ ನಾವಿದ್ದೀವಿ. ಯಾಕೆಂತಂದರೆ ನಮ್ಮ ಪ್ರತಿ ಶಿಕ್ಷಣ ಈಗ PUC ಅಂತ ಬಂದಾಗ ಕಲಬುರಗಿಯಲ್ಲಿ ಅವ್ರ ಮನೆಯಲ್ಲಿ ಇದ್ಕೊಂಡು ಅವ್ರ ಮನೆಯಲ್ಲೇ ಓದಿದ್ವಿ. ಅವರೆಲ್ಲ ಶಿಕ್ಷಣ ಮತ್ತು ಊಟ, ಬಟ್ಟೆ ಎಲ್ಲ ರೀತಿಯ ಸಹಕಾರವನ್ನು ಅವ್ರು ಕೊಟ್ಟಿದ್ದಾರೆ. ಆಮೇಲೆ ಅಕ್ಕ ನಾಗೋಕ್ಕ ಅವರು ನಮಗೆ ಬೇಕಾದಂಥ ಎಲ್ಲ ಶಿಕ್ಷಣ ಕಲಿಕೆಯಲ್ಲಿ ಏನು ಬೇಕು ಅದೆಲ್ಲವನ್ನು ಅವರು ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ತಾಯಿ ಅಂದರೆ ತಾಯಿ ಕಲಿಕೆಯಲ್ಲಿ ನಮಗೆ ಅನುಕೂಲ ಮಾಡಿಕೊಡಲಿಲ್ಲ. ಯಾಕೆಂದರೆ ಅವರು ಅನಕ್ಷರ ಕಲ್ತಿರಲಿಲ್ಲ, ಮೋಸ್ಟ್ಲಿ 7ನೇ ತನ ಏನೋ ಕಲ್ತಿದ್ದಾರೆ ಅವರು. ಹಾಗಾಗಿ ಅವರಿಂದ ನಾವು ಕಲಿಕೆಯಲ್ಲಿ ನಿರೀಕ್ಷೆ ಮಾಡಲಿಲ್ಲ. ಆದರೆ ತಾಯಿ ಪ್ರೀತಿ ನಮಗೇನು ಸಿಗಬೇಕು ಅದು ಸಿಕ್ಕಿದೆ. ಆಮೇಲೆ ಅಕ್ಕನ ಪ್ರೀತಿ ನಮಗೆ ಅಕ್ಷರ ರೂಪದಲ್ಲಿ ಸಿಕ್ಕಿದೆ, ಅದು ಸಿಕ್ಕಿದೆ. ಆಮೇಲೆ ಇನ್ನೊಬ್ಬ ದೊಡ್ಡ ಅಕ್ಕನ ಪ್ರೀತಿ ಏನಿದೆಲ್ಲ ಅದು ನಮ್ಮ ಸೇವಾ ಭಾವನೆಯಲ್ಲಿ ಸಿಕ್ಕಿದೆ. ನಮಗೇನು ಬೇಕು ಎಲ್ಲ ರೀತಿಯ ಸೇವೆಗಳನ್ನು ಕೊಟ್ಟಿದ್ದಾಳೆ. ಅದು ಅವರಿಗೂ ಒಳ್ಳೇದಾಗಿದೆ, ಈಗ ನಮಗೂ ಒಳ್ಳೇದಾಗಿದೆ. ಅಷ್ಟು ಮಟ್ಟಿಗೆ ಪ್ರೀತಿ ಕೊಟ್ಟಿದ್ದಾರೆ ನಮಗೆ.
ಓಕೆ ಸರ್, ನಾವು ಇತ್ತೀಚಿನ ದಿನಗಳಲ್ಲಿ ಜಾಯಿಂಟ್ ಫ್ಯಾಮಿಲಿನೆಲ್ಲ ನೋಡೋದೇ ಬಿಟ್ಬಿಟ್ಟಿದ್ದೀವಿ. ಏನಿದ್ರು ಗಂಡ ಹೆಂಡತಿ ಒಂದು ಮಗು ಅಷ್ಟೇ ಫೈನಲ್. ಇನ್ನು ಅತ್ತೆ ಮಾವ ಅಥವಾ ತಂದೆ ತಾಯಿ ಯಾರೇ ಬಂದ್ರು ಅವ್ರು ಸಪ್ರೇಟ್ ಮನೇಲಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಸೊ ಇತ್ತೀಚಿನ ಮಕ್ಕಳಿಗೂ ಅಜ್ಜ ಅಜ್ಜಿಯ ಪ್ರೀತಿ ಸಿಗೋದಾಗಿರ್ಬೋದು ಅಥವಾ ದೊಡ್ಡಪ್ಪ ಚಿಕ್ಕಪ್ಪನ ಪ್ರೀತಿ ಸಿಗೋದಾಗಿದ್ರು ತೀರಾ ಕಮ್ಮಿ ಆಗಿದೆ. ಅದರಲ್ಲಿ ನೀವು ಅದೃಷ್ಟವಂತರು, ಎಲ್ಲರ ಪ್ರೀತಿ ಸಿಕ್ಕಿದೆ ನಿಮಗೆ. ಈ ಪರಿಕಲ್ಪನೆ, ಈ ಕೂಡು ಕುಟುಂಬದ ಪರಿಕಲ್ಪನೆ ಅಥವಾ ಇತ್ತೀಚಿನ ಲೈಫ್ ಸ್ಟೈಲನ್ನು ನೋಡಿದಾಗ ಏನು ಅನ್ಸುತ್ತೆ ಸರ್ ನಿಮಗೆ? ಎಷ್ಟು ಬದಲಾವಣೆ ಆಗಿದೆ ಅಂತ ಅನ್ಸುತ್ತೆ? ಯಾವ್ದು ಒಳ್ಳೇದು ಅಂತ ಅನ್ಸುತ್ತೆ ಅಂತ?
ಒಂದು ದೃಷ್ಟಿಯಿಂದ ನೋಡಿದ್ರೆ ಕೂಡು ಕುಟುಂಬ ಭಾಳ ಒಳ್ಳೆಯದು ಅಂತ ನಾನು ಅನಿಸ್ತದೆ. ಯಾಕೆಂದರೆ ಕೂಡು ಕುಟುಂಬದಲ್ಲಿ ಅಜ್ಜ ಅಜ್ಜಿಯ ಆದರ್ಶಗಳು, ಮೌಲ್ಯಗಳು, ಅವ್ರು ಹೇಳುವಂಥ ಕತೆಗಳು. ಆಮೇಲೆ ಈಗ ನಮಗೆ ಶಿಕ್ಷಣ ಸಿಗ್ತಾ ಇದೆ, ಆದರೆ ಸಂಸ್ಕಾರ ಸಿಗ್ತಾ ಇಲ್ಲ. ಲಕ್ಷ ಲಕ್ಷ ಕೊಟ್ಟು ನಾವು ಶಿಕ್ಷಣ ತಗೋತಾ ಇದ್ದೀವಿ, ಆದರೆ ನಿಜ ಜೀವನದ ಬದುಕಿನಲ್ಲಿ ಹೆಂಗೆ ಬದುಕಬೇಕು ಅಂತ ನಮ್ಮ ಮೌಲ್ಯಗಳು ಗೊತ್ತಾಗ್ತಾ ಇಲ್ಲ, ಸಂಸ್ಕಾರ ಗೊತ್ತಾಗ್ತಾ ಇಲ್ಲ. ಬಟ್ ಈ ಸಂಸ್ಕಾರ ನಮಗೆ ಇಲ್ಲಿ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಸಿಗ್ತದೆ, ಅವಿಭಕ್ತ ಕುಟುಂಬದಲ್ಲಿ ಸಿಗ್ತದೆ. ನಮ್ಮ ಅವಿಭಕ್ತ ಕುಟುಂಬದಲ್ಲಿ ಸಾಕಷ್ಟು ಜನ ಈಗದು ಡಿವೈಡ್ ಆಗಿದ್ದಾರೆ, ಈಗ ಡಿವೈಡ್ ಆಗಿ ಬೇರೆ ಬೇರೆ ಕುಟುಂಬ ಆಗಿದೆ. ಆದರೂ ಕೂಡ ನಮ್ಮ ಬಾಳಿ ಫ್ಯಾಮಿಲಿ ಅಂತ ಬಂದಾಗ ಏನೇ ಕಾರ್ಯಕ್ರಮ ಇರಲಿ ನಾವೆಲ್ಲರೂ ಒಟ್ಟುಗೂಡ್ತೀವಿ, ಒಂದು ಪರಿವಾರದ ರೀತಿಯಲ್ಲಿ ಕೆಲಸ ಮಾಡ್ತೀವಿ. ಏನೇ ಕಷ್ಟ ನಷ್ಟ ಏನೇ ಇದ್ದರೂ ಕೂಡ ಒಂದು ಪರಿವಾರದ ರೀತಿಯಲ್ಲಿ ನಾವು ಅದನ್ನು ಹಂಚ್ಕೊಳ್ತೀವಿ ನಾವು. ಹಾಗಾಗಿ ಒಂದು ಕುಟುಂಬ ಅಂತ ಬಂದಾಗ ಆ ಕುಟುಂಬದ ಪ್ರೀತಿ ನನಗೆ ಸಿಕ್ಕಿದೆ. ಆ ಕುಟುಂಬದ ಎಲ್ಲ ಜವಾಬ್ದಾರಿಗಳು ಕೂಡ ನಾವು ಇವತ್ತಿಗೂ ಕೂಡ ಅದನ್ನು ನಿಭಾಯಿಸ್ತಾ ಇದ್ದೀವಿ.
ಅಲ್ಲಿ ನಮ್ಮ ದೊಡ್ಡಪ್ಪನ ಫ್ಯಾಮ್ಲಿ ಇರ್ಬೋದು, ನಮ್ಮ ಫ್ಯಾಮ್ಲಿ ಇರ್ಬೋದು, ಮತ್ತು ಇಡೀ ಬಾಳಿ ಫ್ಯಾಮ್ಲಿ ಏನಿದೆಯಲ್ಲ, ಅದು ಮೂಲತಃವಾಗಿ ಒಂದು ಎರಡು ಫ್ಯಾಮ್ಲಿಯಿಂದ ದೊಡ್ಡ ಫ್ಯಾಮ್ಲಿ ಆಗಿದೆ ಅದು. ಅವರೆಲ್ಲರ ಮನೆಗಳು ಬೇರೆ ಬೇರೆ ಇವೆ, ಆದರೆ ನಮ್ಮ ಕುಟುಂಬವೂ ಸಪ್ರೇಟ್ ಆಗಿದೆ. ಆದರೂ ಕೂಡ ಒಂದು ಫ್ಯಾಮಿಲಿ ಮನೆತನ ಅಂತ ಬಂದಾಗ ಏನೇ ಪ್ರತಿಯೊಂದು ಮದುವೆ ಇದ್ರೂ ಕೂಡ ನಮ್ಮ ತಂದೆಯವರು ಮುಂದಾಗಿ, ನಮ್ಮ ದೊಡ್ಡಪ್ಪವರು ಮುಂದಾಗಿ ಎಲ್ಲ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಪ್ರತಿಯೊಂದು ಮದುವೆ ಇರಲಿ, ಏನೇ ಯಾವುದೇ ಒಂದು ಶುಭ ಕಾರ್ಯಗಳಿರಲಿ, ಯಾವುದೇ ಒಂದು ಸಾವಿನ ಸುದ್ದಿ ಇರಲಿ, ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ತಂದೆಯವರು, ದೊಡ್ಡಪ್ಪವರು ಅವರೇ ಮುಂದೆ ನಿಂತು ಎಲ್ಲ ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಡ್ತಾರೆ. ಅದೊಂದು ಒಂದು ಒಳ್ಳೆಯ ವಾತಾವರಣ ಇದೆ ಮನೆಯಲ್ಲಿ.